ಚಿಕ್ಕಮಗಳೂರು ನಗರದ ಆದಿಚುಂಚನಗಿರಿ ತಾಂತ್ರಿಕ ವಿದ್ಯಾಸಂಸ್ಥೆಯಲ್ಲಿ ಕಾರ್ಗಿಲ್ ವಿಜಯ ದಿವಸ್ ಆಚರಣೆಯು ವಿಜೃಂಭಣೆಯಿಂದ ಜರುಗಿತು. ಆದಿಚುಂಚನಗಿರಿ ತಾಂತ್ರಿಕ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಸಿ ಕೆ ಸುಬ್ಬರಾಯ ಅವರು ಮಾತನಾಡಿ, ಕಾರ್ಗಿಲ್ ವಿಜಯ ದಿವಸ್ ಭಾರತದ ಸಾರ್ವಭೌಮತ್ವವನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ ಯೋಧರ ಶೌರ್ಯ ಮತ್ತು ನಿಸ್ವಾರ್ಥತೆಯನ್ನ ಗೌರವಿಸುತ್ತದೆ. ರಾಷ್ಟ್ರದ ಗಡಿಗಳನ್ನು ರಕ್ಷಿಸುವಲ್ಲಿ ಅವರ ಶೌರ್ಯ ಮತ್ತು ಸ್ಥೈರ್ಯಕ್ಕೆ ಗೌರವವಾಗಿ ಪ್ರತಿ ವರ್ಷವೂ ಅತ್ಯಂತ ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ ಎಂದರು.
ಈ ದಿನ ನಮ್ಮ ಭಾರತೀಯರು, ನಾವೆಲ್ಲ ಭಾರತೀಯರು ಹೆಮ್ಮೆ ಪಡ್ತಕ್ಕಂತಹ ಒಂದು ದಿನ. ಯಾಕೆಂತಂದರೆ ಕಾರ್ಗಿಲ್ ವಿಜಯ ಉತ್ಸವವನ್ನು ನಾವೆಲ್ಲರೂ ದೇಶ ದೇಶದಾದ್ಯಂತ ಅಷ್ಟೇ ಅಲ್ಲ, ಭಾರತೀಯರು ವಿಶ್ವದಾದ್ಯಂತ ಇರ್ತಕ್ಕಂಥವರು ಆಚರಿಸ್ತಿದ್ದಾರೆ. ಯಾಕೆಂತಂದರೆ ಪಾಕಿಸ್ತಾನ ಕಾರ್ಗಿಲನ್ನು ಆಕ್ಯುಪೈ ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ನಮ್ಮ ಸೈನಿಕರು ದಿಟ್ಟ ಹೋರಾಟ ನೀಡಿ ಈ ರಾಷ್ಟ್ರವನ್ನು ರಕ್ಷಣೆ ಮಾಡಿರ್ತಕ್ಕಂತಹ ದಿನ. ಅದರಲ್ಲಿ ಬಹಳ ವಿಶೇಷವಾಗಿ ವಿಜಯೋತ್ಸವವನ್ನು ಕಂಡಿದ್ದೇವೆ. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂತಹ ಈ ಒಂದು ಏನು ಯುದ್ಧ ಭಾರತಕ್ಕೆ ಒಂದು ವಿಶೇಷವಾದಂತಹ ವಿಶ್ವಮಾನ್ಯವನ್ನು ತಂದುಕೊಡ್ತು. ಯಾಕೆಂತಂದರೆ ನಮ್ಮ ಏನು ರಾಷ್ಟ್ರ ರಕ್ಷಣೆ ಮಾಡ್ತಕ್ಕಂಥ ಸೋಲ್ಜರ್ಸ್ ಇರ್ಬೋದು, ಬೇರೆ ಬೇರೆ ಇದರಲ್ಲಿರ್ತಕ್ಕಂತಹ ಎಲ್ಲ ರಕ್ಷಣಾ ಪಡೆಗಳಿರ್ಬೋದು, ದಿಟ್ಟವಾಗಿ ಹೋರಾಟ ಮಾಡಿ ಈ ರಾಷ್ಟ್ರವನ್ನು ಅತ್ಯಂತ ಎತ್ತರಕ್ಕೆ ವಿಶ್ವದಲ್ಲಿ ತಗೊಂಡು ಹೋಗಿರ್ತಕ್ಕಂತಹ ದಿನ ಆ ವಿಜಯೋತ್ಸವ. ಈ ಸಂದರ್ಭದಲ್ಲಿ ಅನೇಕ ನ ಈ ರಕ್ಷಣೆಯಲ್ಲಿ ಅನೇಕ ನಮ್ಮ ಸೈನಿಕರು ಹುತಾತ್ಮರಾದರು. ಅವರೆಲ್ಲರ ಒಂದು ಇದನ್ನು ನಾವು ಇವತ್ತು ನೆನೆಸ್ಕೊಬೇಕು ಹಾಗೂ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಣ.
ಆದಿಚುಂಚನಗಿರಿ ತಾಂತ್ರಿಕ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಸಿ ಟಿ ಜಯದೇವ ಅವರು ಮಾತನಾಡಿ, ಕಾರ್ಗಿಲ್ ವಿಜಯ ದಿವಸ್ ಪ್ರತಿ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ ದಿನವನ್ನ ಆಚರಣೆ ಮಾಡಲಾಗುತ್ತದೆ. ಭಾರತೀಯರಿಗೆ ಇದು ಎಂದೂ ಮರೆಯದ ದಿನವಾಗಿದೆ. ಭಾರತೀಯರು ಎಂದೂ ಮರೆಯದ ಅವಿಸ್ಮರಣೀಯ ದಿನಗಳಲ್ಲಿ ಜುಲೈ ಇಪ್ಪತ್ತಾರು ಕೂಡ ಹೌದು. ಕಾರ್ಗಿಲ್ ಯುದ್ಧ ಭಾರತೀಯ ಪ್ರತಿಯೊಬ್ಬ ಪ್ರಜೆಯ ಮನಸ್ಸಿನಲ್ಲಿ ಅಚ್ಚಳಿಯದೇ ಉಳಿದಿದೆ. ಜಮ್ಮು ಕಾಶ್ಮೀರದ ಕಾರ್ಗಿಲ್ನಲ್ಲಿ ನಡೆದ ಯುದ್ಧದಲ್ಲಿ ಪಾಕಿಸ್ತಾನವನ್ನ ನಮ್ಮ ಭಾರತದ ವೀರಯೋಧರು ಸದೆಬಡಿದು ಅವರು ಆಕ್ರಮಿಸಿಕೊಂಡಿದ್ದ ಜಾಗವನ್ನ ವಶಕ್ಕೆ ಪಡೆದ ದಿನವಾಗಿದೆ ಎಂದು ಹೇಳಿದರು.
ಕಾರ್ಗಿಲ್ ವಿಜಯೋತ್ಸವದ ದಿನವನ್ನು ನಮ್ಮ ಕಾಲೇಜಿನಲ್ಲಿ ಕಳೆದ ಹತ್ತು ವರ್ಷಗಳಿಂದ ಸತತವಾಗಿ ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಈ ದಿನ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ಮಡಿದ ನಮ್ಮ ಎಲ್ಲ ಸೈನಿಕರನ್ನು ನೆನಪಿಸ್ಕೊಳ್ಳೋಂಥ ದಿನ. ಅವರ ತ್ಯಾಗ, ಅವರ ಪರಿಶ್ರಮ, ಅವರ ಕಷ್ಟ, ಅವರ ಧೈರ್ಯ, ಅವರ ಹೋರಾಡಿದ ಕೆಚ್ಚು ಅದು ನಮ್ಮ ಇಂದಿನ ವಿದ್ಯಾರ್ಥಿಗಳಿಗೆ ಅದು ಪ್ರೇರಕ ಶಕ್ತಿ ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಯುವಜನತೆ ಇದರಿಂದ ವಿಮುಖವಾಗ್ತಾ ಇದ್ದಾರೆ. ಹೆಚ್ಚು ಹೆಚ್ಚು ಜನ ದೇಶಪ್ರೇಮವನ್ನು ಬೆಳೆಸ್ಕೋಬೇಕು.
ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವ ದಿನವನ್ನು ಭಾಳ ಹೆಮ್ಮೆಯಿಂದ ಆದಿಚುಂಚನಗಿರಿ ಮಹಾವಿದ್ಯಾಲಯ ಚಿಕ್ಕಮಗಳೂರಿನಲ್ಲಿ ಆಚರಿಸ್ತಾ ಇದ್ದೀವಿ. ವರ್ಷ ವರ್ಷ ಕೆಲವಾರು ವರ್ಷಗಳಿಂದ ನಮ್ಮ ಮಾಜಿ ಸೈನಿಕರಾದ ಪ್ರಕಾಶ್ ಶೆಟ್ಟಿಯವರು ಭಾಳ ಮುತುವರ್ಜಿ ವತಿಯಿಂದ ನಮ್ಮ ಪ್ರಿನ್ಸಿಪಾಲ್ ಜಯದೇವ್ ಸಾರು ಮತ್ತು ರಿಜಿಸ್ಟ್ರಾರ್ ಫೌಂಡರ್ ಸುಬ್ರಾಯ ಸಾರು ಮತ್ತು ಪ್ರಕಾಶ್ ರಾವ್ ಸಾರು, ಪ್ರದೀಪ್ ಸರ್ ಅವರ ಒಂದು ಮಹತ್ವ ಮಹತ್ವಾಕಾಂಕ್ಷೆ ಮತ್ತು ನೇತೃತ್ವದಲ್ಲಿ ಎಲ್ಲ ವಿದ್ಯಾರ್ಥಿ ಮಿತ್ರರು ಮತ್ತು ಫ್ಯಾಕಲ್ಟಿಗಳು ಸೇರಿ ವರ್ಷ ವರ್ಷ ವಿಜೃಂಭಣೆಯಿಂದ ಮಾತಾಡ್ ಆಚರಿಸ್ತಾ ಇದ್ದೀರಿ.
ದೀಪ್ ಸರ್.
ಸೊ ಈ ರೀತಿ ಸರ್ಕಾರಗಳು ಆಚರಿಸ್ತಕ್ಕಂಥ ಒಂದು ಒಂದು ಮಹತ್ವಾಕಾಂಕ್ಷೆದ ಇರ್ತಕ್ಕಂಥ ವಿಜಯೋತ್ಸವವನ್ನು ನಿಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷ ಇಷ್ಟೊಂದು ಉತ್ಸಾಹದಲ್ಲಿ ದೇಶಪ್ರೇಮಿಯಾಗಿ ಆಚ ಆಚರಣೆ ಮಾಡ್ತಿದ್ದೀರಿ ಅಂದರೆ ನಮಗೆ ಭಾಳ ಖುಷಿ ಪಡುತ್ತೆ.
ಇವತ್ತಿನ ಕಾರ್ಗಿಲ್ ವಿಜಯೋತ್ಸವ ಇಪ್ಪತ್ತಾರನೇ ವರ್ಷದ್ದು. ಈ ಒಂದು ವಿಜಯೋತ್ಸವಕ್ಕೆ ಸಾವಿರಾರು ಯೋಧರು ಮ್, ತನ್ನ ಪ್ರಾಣವನ್ನು ನೀಡಿದ್ದಾರೆ. ಅವರ ನೆನಪಾಗಿ ಈ ಒಂದು ಕಾರ್ಯಕ್ರಮನ ಎ ಐ ಟಿ ಕಾಲೇಜಿನಲ್ಲಿ ನಾವು ಈಗಾಗಲೇ ಮಾಡ್ತೀವಿ. ಈಗಾಗಲೇ ಸುಮಾರು ಆ, ಸರ್ ಹೇಳ್ದಂಗೆ ಎಂಟೊಂಬತ್ತು ವರ್ಷಗಳ ಕಾಲ ಸತತವಾಗಿ ಮಾಡ್ತಾಯಿದ್ದೀವಿ. ಹಾಗೆಯೇ ಈ ಒಂದು ಸಮಯ ಅನ್ನುವುದು ಬಹಳ ಆ, ಒಂದು ಏನಂತಾರೆ, ಈಗಿನ ಕಾಲದ ಸೈನಿಕರಿಗೆ ಸರ್ ಹೇಳ್ದಂಗೆ ಸರ್ಕಾರ ಅದೆಷ್ಟೋ ಸವಲತ್ತುಗಳನ್ನ ನೀಡ್ತಾ ಇಲ್ಲ. ಹಾಗೆಯೇ ನೀವು ಅಂದ್ಕೊಂಡಿರೋ ರೀತಿ ಇದೇ ಇಪ್ಪತ್ತು ವರ್ಷಗಳ ಮುಂಚೆ ಸೇನೆ ಹೇಗಿತ್ತು, ಆದರೆ ಈಗಿನ ಸೇನೆ ಬಹಳ ಮುಂದುವರೆದಿದೆ. ಇದಕ್ಕೆ ಮುಂಚೆ ನಾವು ಏನಂದರೆ, ನಾವು ಇದೇ ಇಪ್ಪತ್ತು ವರ್ಷಗಳ ಮುಂಚೆ ನಾವೇನೇ ಒಂದು ಸೈನಿಕರ ಮೇಲೆ ಒಂದು ಬುಲೆಟ್ ಅಟ್ಯಾಕ್ ಆದ್ರೂ ನಾವು ಕೆಲವೊಂದು ಪರ್ಮಿಷನ್ನ ಕೇಳಬೇಕಿತ್ತು. ಬಟ್ ಈಗಿರುವಂಥ ಸರ್ಕಾರ ಆಗಿರ್ಬೋದು, ನನ್ನ ನೆಚ್ಚಿನ ಪ್ರಧಾನಮಂತ್ರಿ ಆಗಿರ್ಬೋದು, ಹಾಗೂ ಡಿಫೆನ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಥವಾ ಡಿಫೆನ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಆಗಿರ್ಬೋದು, ಸೇನೆಯಿಂದ ಒಂದೇ ಒಂದು ರೌಂಡು ಅಥವಾ ಬೇರೆ ಶತ್ರುಗಳ ಸೇನೆಯಿಂದ ನನ್ನ ಸೇನೆಯ ಒಂದು ಸೈನಿಕನಿಗೆ ಒಂದೇ ಒಂದು ರೌಂಡ್ ಬಂದರೂ ನೂರು ಫೈರ್ ಮಾಡಲು ಈಗಿನ ಸರ್ಕಾರ ಅಥವಾ ಈಗಿನ ನನ್ನ ನೆಚ್ಚಿನ ಪ್ರಧಾನಮಂತ್ರಿಯವರು ಆರ್ಡರ್ ಕೊಟ್ಟಿದ್ದಾರೆ. ಇದು ನನಗೆ ತುಂಬಾ ಇಷ್ಟ ಆಗಿದೆ.
ನಮ್ಮ ಸೈನಿಕರಿಗೆ, ಯುದ್ಧ ಎಲ್ಲ ಯುದ್ಧಗಳಲ್ಲಿ ಮಡಿದಂಥ ಸೈನಿಕರಿಗೆ ಒಂದು ಸೆಲ್ಯೂಟ್ ಹೇಳ್ತಾ, ಜೈ ಹಿಂದ್.
ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಾದ ಪ್ರಕಾಶ್ ಶೆಟ್ಟಿ, ಇನ್ಸ್ಪೆಕ್ಟರ್ ಕೀರ್ತಿಕುಮಾರ್, ಪ್ರದೀಪ್ ದೇಸಾಯಿ, ಪ್ರಕಾಶ್ ರಾಯ್, ಸಂಸ್ಥೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.